ನಮ್ಮೂರಲ್ಲಿ ಗದ್ದೆ ಜಾಗದಲ್ಲಿ ಅಂದ್ರೆ ಈ ನೂರಾರು ವರ್ಷದಿಂದ ನಡ್ಕೊಂಡ್ ಬಂದಿರುವಂತದ್ದು.
ಹಾಂ, ಗದ್ದೆ ಜಾಗ. ಹಾಂ, ನೂರಾರು ವರ್ಷ. ನನಗೆ 60 58 ವರ್ಷ ಆಗದೆ, ನಿನ್ನೆಲ್ಲಿ ಗಂಟೆ ಹೋಗು.
ನೂರಾರು ವರ್ಷದಿಂದ ನಡ್ಕೊಂಡ್ ಬಂದಿರೋದು.
ಹಾಂ.
ಇಲ್ಲ, ಚಿಕ್ಕದ್ರಲ್ಲಿ ಹತ್ತು ಸರಿ ಇಸ್ಕತಿದ್ದಲ್ಲ, ನೀ ಒಂದ್ಸರಿ ಇಸ್ಕತೀಯ, ದೊಡ್ಡವರಾಗ್ಬಿಟ್ಟಿದೀಯ.
ಇಲ್ಲ, ಕೊಟ್ರೆ ಸೈಲೆಂಟ್ ಆಗಿ ಇಸ್ಕೊಯ್ತೀನಿ, ಎಲ್ಲ ನೋಡ್ತಾರೆ. ಎಷ್ಟಾಗ್ತಾ ಇದ್ರಣ್ಣ ಬೆಲ್ಲ? 1 ಕ್ವಿಂಟಾಲ್ 100 ಕೆಜಿ.
ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಏನಪ್ಪ ವಿಶೇಷ ಅಂತ ಅಂದರೆ, ಇವತ್ತು ನಮ್ಮೂರಲ್ಲಿ ನಂಜಪ್ಪನ ಪರ ಇದೆ. ಇವತ್ತು ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನು ಪೂಜೆ ನಡೆಯುತ್ತೆ, ಪರ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಮ್ಮ ಯಜಮಾನ್ರು ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
ಹಾಯ್, ಇವತ್ತು ನಮ್ಮ ಊರಲ್ಲಿ ಪ್ರತಿ ವರ್ಷನೂ ನಡೆಯುವಂಥ ಒಂದು ನಂಜಪ್ಪನ ಪರ ಅಂದರೆ ಏನಂದರೆ, ಮನೇಲಿ ಪ್ರತಿಯೊಂದು ಮನೇಲೂ ಅಕ್ಪಡಿ ಅಂತ ಇರ್ತಾರೆ. ಅಕ್ಪಡಿ ಎತ್ತಿ ಅಲ್ಲಿ ತರಕಾರಿ ಕೊಡ್ತಾರೆ, ಕುಂಬಳಕಾಯಿ ಕೊಡ್ತಾರೆ, ಹುಡಿ, ಉಪ್ಪು, ಹುಣಸೆಹಣ್ಣು ಎಲ್ಲನೂ ಕೊಡ್ತಾರೆ. ತುಂಬ ಚೆನ್ನಾಗಿರ್ತದೆ. ಹಳ್ಳಿಗಳಲ್ಲಿ ಪರ ನಡೆಯೋದು ಅಂತಂದರೆ ನಿಮಗೆ ಗೊತ್ತಿರ್ತದೆ ಹೆಂಗೆ ನಡೀತದೆ. ಜನ ಎಲ್ಲ ಸೇರ್ಕೊಂಡು ಅಡುಗೆ ಮಾಡಿ ಪ್ರತಿ ವರ್ಷನೂ ಅದೊಂದು ಸಂಪ್ರದಾಯ. ತುಂಬ ಚೆನ್ನಾಗಿರ್ತದೆ. ಪಾಯಸ, ಆಮೇಲೆ ಅನ್ನ ಸಾಂಬಾರು ಎಲ್ಲ ಚೆನ್ನಾಗಿರ್ತದೆ. ಬನ್ನಿ ಹೋಗೋಣ.
ಬಳ್ಳಿ ಅನ್ಮ ಕುತ್ತವನೆ ಹೋಗ್ಬೇಕು ನೀವು ಮಲ್ವೆ ಮಾಡ್ಬೇಕಂತೀರ ಅವರು.
ಡಿಪ್ಪು ಕೊಡ್ಬೇಡ ಅಣ್ಣ. ಅಣ್ಣ ಇವತ್ತೆಲ್ಲ ಯೂಟ್ಯೂಬ್ ಅಲ್ಲಿ ಮಿಂಚಿಂಗು. ಇಸ್ಕ ಇಸ್ಕ, ಜಾಸ್ತಿ ಎರಡ್ ಕೈ ಹೊಡ್ರಿಬೇಕು.
ನಾನು ಕೊಡೋದಿಲ್ಲ, ನಮಗೆ ಇಟ್ಕೋದಿಲ್ಲ.
ಪರವಾಗಿಲ್ಲ, ಅದ್ರಲ್ಲೇ ಸ್ವಲ್ಪ ಎತ್ಕೋತೀನಿ.
ಅಲ್ಲಿ ಹೋಗಿ.
ಇಲ್ಲ, ಚಿಕ್ಕದ್ರಲ್ಲಿ ಹತ್ತು ಸರಿ ಇಸ್ಕತಿದ್ದಲ್ಲ, ನೀ ಒಂದ್ಸರಿ ಇಸ್ಕತೀಯ, ದೊಡ್ಡವರಾಗ್ಬಿಟ್ಟಿದೀಯ.
ಇಲ್ಲ, ಕೊಟ್ರೆ ಸೈಲೆಂಟ್ ಆಗಿ ಇಸ್ಕೊಯ್ತೀನಿ, ಎಲ್ಲ ನೋಡ್ತಾರೆ. ಅಪ್ಪ, ಇದು ನಂಜಪ್ಪನ ಪರ ಅನ್ನೋದು ನಮಗೆ ಒಂದು ನೂರಾರು ವರ್ಷದಿಂದ ನಡೀತದೆ ಅಂತ ಕೇಳೋನಿ. ಆಮೇಲೆ ನಾನು ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡು ನಾನೇ ಒಂದು 25 ವರ್ಷ 30 ವರ್ಷ ನೋಡೋಣ. ಈಗ ನಿನ್ಗೆ ಒಂದು ಹೆಚ್ಚು ಕಮ್ಮಿ 60-70 ವರ್ಷ ಅನ್ಕೋ. ಈಗ 60 ವರ್ಷ ಅಂತಂದ್ರೆ ನೀನ್ ಎಷ್ಟು ವರ್ಷದಿಂದ ನೋಡ್ಕೊಂಡ್ ಬಂದಿದ್ಯಾ?
70.
ಇದು ಹೆಂಗ್ ಸ್ಟಾರ್ಟ್ ಆಯ್ತು?
ನಮ್ಮ ತಾತ ಅಂದರೆ ನಮ್ಮ ನಮ್ಮ ಅಪ್ಪಾಜಿ ಕಾಲದಿಂದಲೂ ನಾನು ಚಿಕ್ಕವನಾದ್ರೂ ಆವತ್ತಿನಿಂದಲೂ ನಡೀತಾ ಇದೆ.
ಹಾ
ನೂರಾರು ವರ್ಷದಾಗಿ ಮಾಡ್ತಾ ಇದ್ದ ಮಗ. ಹಿಂದೆ ಚಿಕ್ಕದಾಗಿತ್ತು, ಈಗ ಬರ್ತಾ ಬರ್ತಾ ಪ್ರಬುದ್ಧ ಮನ ಬೆಳೀತಾ ಇರೋದ್ರಿಂದ ಈಗ ಸಾವಿರಾರು ಜನ ಊಟ ಮಾಡ್ತಾರೆ.
ಹಾ.
ಹಿಂದೆ ಒಂದು 50 100 ಜನ 200 ಜನದಲ್ಲಿ ಮಾಡ್ತಿತ್ತು. ಇವತ್ತು 2,500 3,000 ಜನದಲ್ಲಿ ಊಟ ಮಾಡ್ತಾ ಇದ್ದಾರೆ.
ಹೌದು.
ಇದು ನೂರಾರು ವರ್ಷದ ಇತಿಹಾಸ ಇದೆ.
ಹಾ.
ಇಲ್ಲಿ ಬಂದ್ರೆ ಮನಸ್ಸಾಂತಿ ಅನ್ನೋದು ಅಂತ ಇರ್ತದೆ.
ಹಾ.
ಅದರಿಂದ ಏನಪ್ಪಾ ಅಂದ್ರೆ ನಮ್ಮ ಹುಣ್ಣಿಮೆ ದಿನ, ಹೋಳಿ ಹುಣ್ಣಿಮೆ ದಿನ ನಮ್ಮ ವರ್ಷಕ್ಕೊಂದಂತ ಇದ್ರಲ್ಲಿ ಪರ ಮಾಡಿ ಹತ್ತಾರು ಜನಕ್ಕೆ ಅನ್ನದಾನ ಮಾಡಿ ವ್ಯವಸ್ಥೆ ಮಾಡುವಂಥದ್ದು ನಮ್ಮ ಸಂಬಂಧಪಟ್ಟ ಗ್ರಾಮಸ್ಥರು ಆಗ ನಮ್ಮ ಸಂಬಂಧಪಟ್ಟಂತ ನಮ್ಮ ಕುಲ ಬಾಂಧವರು ಆಗ ಅದಕ್ಕೆ ಕೊಡ್ತಕ್ಕಂಥ ದಾನಿಗಳು ಹತ್ತಾರು ಗ್ರಾಮದವ್ರು ಬಂದು ಸಹಕರಿಸಿ ವ್ಯವಹಾರ ಮಾಡಿ ಎಲ್ಲನೂ ಮಾಡ್ಕೊಡ್ತಾರೆ.
ಹಾ. ಹಾ. ಹ್ಮ್. ಹ್ಮ್. ಹಾ.
ಇದಕ್ಕೊಂದು ಪುರಾತನವಾದಂಥ ಒಂದು ಇತಿಹಾಸ. ಇಲ್ಲಿ ಬಂದು ಮನಸ್ಸಾಂತಿ ಸಿಗ್ತದೆ ಅನ್ನುವಂಥ ನೆಮ್ಮದಿ ಮೇಲೆ ನಾವು ಮಾಡ್ತೇವೆ.
ಹಾ.
ಇಲ್ಲಿ ಬಂದು ಮಾಡಿದ್ಮೇಲೆ ನಮಗೂ ಸ್ವಲ್ಪ ಭಗವಂತ ಒಳ್ಳೇದು ಮಾಡ್ತಾ ಇದೆ.
ಹಾ.
ಅದಕ್ಕೆ ಆರೋಗ್ಯ ಭಾಗ್ಯ ಕೊಡುವಂಥ, ಇನ್ನೂ ಹೆಚ್ಚಿನ ಆರೋಗ್ಯ ಭಾಗ್ಯ ಕೊಡಲಿ. ಜನ ಬಂದಿರತಕ್ಕಂಥ ದಾನಿಗಳಿಗೆ, ಗ್ರಾಮಸ್ಥರಿಗೆ, ಇಲ್ಲಿ ಮಾಡಿರ್ತಕ್ಕಂಥ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಈ ಒಂದೆರಡು ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಹಾ.
ಒಂದೆರಡು ಮಾತಾ.
ಈಗ ಅಪ್ಪ ಅವತ್ತೇನೋ ಒಂದ್ 20 ಜನ 30 ಜನ ಬರ್ತಿದ್ರು ಒಂದು. ಹ್ಞೂ ಹೌದು.
ಅವತ್ತೆಲ್ಲ ಬರೀ ಬೆಲ್ದಾನ ಮಾಡ್ಕೊತಿದ್ಮೋ. ಈಗ ಅನ್ನ
ಹ್ಞೂ, ಬೆಲ್ದಾನ ಮಾಡ್ಕತಿದ್ರು ಅಂತಂತ ಹೇಳ್ತಾರೆ.
ಸಾಂಬಾರು ಮಾಡುವಂಥದ್ದು.
ಹಾ, ಇವತ್ತು ಹೆಂಗೆ ಅಪ್ಪ ಇದು ಬೆಳ್ದದ್ದು ಅಂದ್ರೆ ಜನಕ್ಕೆ ನಂಬಿಕೆ ಎಲ್ಲ ಹೆಂಗೆ ಅಂದ್ರೆ ಈಗ ಎಲ್ಲ ಚೌಟ್ರಿಗಳಲ್ಲಿ ಮಾಡ್ತಾರ ದೇವ್ರ ಸೇವೆ ಅದು ಇದು ಅಂತಂತ. ನಮ್ಗೆ ಇಲ್ಲಿ ಚಿಕ್ಕ ವಯಸ್ಸಿಂದ ಹೆಂಗೆ ಅಂತಂದ್ರೆ ಒಂದು ಹುತ್ತಾದಲ್ಲಿ ಒಂದು ಹಾವು ಕಾಣಿಸ್ತದೆ ಅವಾಗ ಅವಾಗ ಅಂತ ಅನ್ನೋದು ದೇವ್ರ ಹಾವು ಅದೆಲ್ಲ ಒಂದು ನಂಬಿಕೆ ಜನಕ್ಕೆ ಎಷ್ಟು ಚೆನ್ನಾಗಿ ಇವತ್ತು 10 ಜನ 20 ಜನ 100 ಜನದಿಂದ ಹಿಡಿದು 1000 ಜನ 2,500 ಜನ ಬರ್ತಾರೆ ಅಂತಂದ್ರೆ.
2,500 ಜನ ಮೇಲೆ ಮಾಡ್ತಾರೆ ಈಗ.
ಹಾ, ಅದು ಒಂದು ಖುಷಿ ಜನರಲ್ಲಿ ನಂಬಿಕೆ ಎಷ್ಟು ಚೆನ್ನಾಗದೆ ಅಂತಂದ್ರೆ ಹೆಂಗೆ ಅಪ್ಪ ಅದ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲಿಗೆ ಬರ್ತಾರೆ.
ಸಾವಿರಾರು ಜನ ಇಲ್ಲಿ ಈಗ ನಾವು ಶುರು ಮಾಡಿದ್ಮೇಲೆ ಈ ಕೊಪ್ಪರಿಗೆ ಇವೆಲ್ಲ ಮಣ್ಣು ಮಾಡಿದ್ಮೇಲೆ ಒಂದು 2000 ಜನದಷ್ಟು ಬಂದು ಊಟ ಮಾಡ್ತಾರೆ.
ಹಾ. ಹಾ, ಅಂದ್ರೆ ನಾವ್ ಈ ರೋಡಲ್ಲಿ ನೋಡ್ತಿದ್ದಾಗ ಏಕ ಫುಲ್ ರಶ್ ಆಗ್ಬಿಡೋದು.
ಹಿಂದೆ ಇತ್ತು ಮಗ. ಈಗ ಹೆಚ್ಚಿನ ಜನ ಊಟ ಮಾಡುವಂತ ವ್ಯವಸ್ಥೆ ಇದೆ.
ಹಾ.
ಆಮೇಲೆ ಹುಣ್ಣಿಮೆಯಲ್ಲಿ ದಿನ ಪ್ರತಿ ಹುಣ್ಣಿಮೆಲೆಲ್ಲ ಬಂದು ಪೂಜೆ ಮಾಡುವಂತ ಗ್ರಾಮಸ್ಥರು ಇದ್ದಾರೆ.
ಹಾ.
ಅದು ಸಂಬಂಧಪಟ್ಟಂತವ್ರು ಎಲ್ಲ ಬಂದು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಬಂದು ಪೂಜೆ ಪುಷ್ಕರ ಮಾಡ್ತಾರೆ.
ಹಾ.
ಏನೇ ಇಲ್ಲ ಬಂದು ಸೇರ್ಕೊಂಡದ್ಕೇನೋ ಪರವಾಗಿಲ್ಲ, ಏನೋ ಮನಸ್ಸಾಂತಿ ಅದೇ ಅಂತ ಹೇಳ್ತಾರೆ.
ಹಾ ಹಾ.
ಅದನ್ನ ಇನ್ನೂ ಹೆಚ್ಚಾಗಿ ಮಾಡಬೇಕು ಅಂತ ನಮ್ಮ ಆಸೆ ಐತೆ, ನಾವು ಮಾಡ್ತಾ ಇದೀವಿ.
ಹೌದು ಹೌದು.
ಅದಕ್ಕೆ ಒಳ್ಳೇದಾಗಬೇಕು.
ನಮ್ಮೂರಲ್ಲಿ ಗದ್ದೆ ಜಾಗದಲ್ಲಿ ಈ ನೂರಾರು ವರ್ಷದಿಂದ ನಡ್ಕೊಂಡ್ ಬಂದಿರುವಂತದ್ದು.
ಗದ್ದೆ ಜಾಗ. ನೂರಾರು ವರ್ಷ, ನನಗೆ 60 58 ವರ್ಷ ಆಗದೆ ನಿನ್ನೆಲ್ಲಿ ಗಂಟೆ ಹೋಗ್ಬೇಕು.
ಹಾ, ನೂರಾರು ವರ್ಷದಿಂದ ನಡ್ಕೊಂಡ್ ಬಂದಿರೋದು ಎಲ್ಲ. ಈಗ ಈ ಟೈಮಲ್ಲಿ ಎಲ್ಲ ಬೆಂಗಳೂರಿಂದ ಎಲ್ಲ ಬಂದು ಊಟ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಕೈ ಮುಕ್ಕೊಂಡು ಹುಣ್ಣಿಮೆ ದಿವಸ ನಡೀತೆ ಎಸ್ಪೆಷಲಿ.
ಹುಣ್ಣಿಮೆ ಗಾಮ್ನ ಹುಣ್ಣಿಮೆ.
ಹೌದು ಹೌದು.
ಶಶಿಣ.
ಎಲ್ಲರೂ
ಮಾಡಪ್ಪ.
ನೋಡಿ, 2000 ಜನಕ್ಕೆ ಅಡಿಗೆ ರೆಡಿ ಮಾಡ್ತವ್ರೆ, 2,000-2,500 ಜನಕ್ಕೆ. ಇದ್ರಲ್ಲಿ ಏನು ಅಂದ್ರೆ ಎಲ್ಲ ಭಕ್ತಾದಿಗಳ ಕೊಟ್ಟಿರುವಂತದ್ದು ಇದು ಅಕ್ಕಿ, ಇದು ತರಕಾರಿ ಪ್ರತಿಯೊಂದು ಊರೆಲ್ಲ ಕೊಡ್ತಾರೆ ಇಷ್ಟು ಇಷ್ಟು ಅಂತ ಎಲ್ಲ ಬಂದು ನಿಂತ್ಕೊಂಡು ಮಾಡುವಂಥದ್ದು.
ಭಕ್ತಾದಿಗಳು ಕೊಟ್ಟದ್ದು. ನಿಂತು ಸಹಕರಿಸಿ ಮಾಡಿ ಇವೆಲ್ಲ ಊಟ ಎಲ್ಲ ಜನನು ಸೇರಿ ಬಡಿಸಿ ನೆರವರಿಂದ ಅಕ್ಕಪಕ್ಕದ ಗ್ರಾಮದವ್ರು ಬರೋರಿಗೆಲ್ಲ ಮಾಡಿ ಕೊನೆ ಅಂತ ಅಂದ ನಮ್ದು ಮುಕ್ತಾಯ ಮಾಡ್ಕೊಂಡು ನಮ್ಮ ಹೋಗೋದು.
ಹೌದು. ನಿಜ. ನಮ್ಗೆ ನಂಜಪ್ಪನ ಪರ ಅಂದ್ರೆ ಸ್ಕೂಲ್ ಬಿಟ್ರೆ ಬಂದು ಅಟ್ಟಿತಕ್ ಹೋಗದೆ ಇದ್ರು ಬಂದು ಇಲ್ಲಿ ಉಣ್ಕೊಂಡ್ ಆಮೇಲೆ ಮನೆಗೆ ಹಾಜರು.
ಒಳ್ಳೇದೇ ಇದು ನಿಮಗೆ ಎಲ್ಲ ಮಕ್ಳ. ಸತ್ಯ ಸತ್ಯ.
ಆದ್ರೆ ಅದೊಂಥರ ಈಗ ನೆನಪು ನಮ್ಗೆ ಸ್ಕೂಲ್ ಟೈಮಿಂದ.
ನಮಗೂ ನೆನಪೇ ಅಲ್ವ ಇದು. ಇತ್ತೀಚಿನ ದಿನನಿತ್ಯ ನಾವು ಮಾಡ್ತಿದ್ರು ಇವತ್ತು ಭಾರಿ ನೆನಪು.
ಹೌದು ಹೌದು. ಹೌದೌದು.
ದುಡ್ಡ ದುಡ್ಡ ದುಡ್ಡು ಕೊಡ್ತಾವ.
ಹಾ, ಹಾಕಣ.
ಹಾ ವಾ ಹಾ ಮಾತಾಡಿಸ್ತೀನಿ. ಇದು ಬೆಲ್ಲಕ್ಕೆ ಹಾಕ್ತಾರದ್ಮ, ಇದು ತುಪ್ಪ ಇದೇನಪ್ಪ ಪಾಯಸಕ್ಕೆ. ಹಾ, ತೊಳೆದು ನೋಡಿ ಅಚ್ಚುಕಟ್ಟಾಗಿ ಎಷ್ಟು ನೀಟಾಗಿ ಹಾಕ್ತವ್ರೆ. ಎಲ್ರು ಬರ್ತೀರ ಕಣ ಇದ್ರಲ್ಲಿ. ಎಷ್ಟ್ ಹಾಕ್ತಾ ಇದೀರಣ್ಣ ಬೆಲ್ಲ? 1 ಕ್ವಿಂಟಾಲ್ 100 ಕೆಜಿ. ಹಾ. ಇಲ್ಲೇನು ಈ ಖಾಲಿ ಜಾಗ ಕಾಣಿಸ್ತದೆ, ಈ ಜಾಗದ ತುಂಬ ಕೂತ್ಕೊಂಡು ಫುಲ್ಲು ಜನ ಊಟ ಮಾಡ್ತಾರೆ. ಇದು ಅನ್ನ ರೆಡಿ ಆಗದ್ ನೋಡ್ರಿ. ಇಲ್ಲಿ ಪಾಯಸ ರೆಡಿ ಆಯ್ತದೆ. ಆ ಕಡೆ ಎರಡು ಸೈಡು ಆಲ್ರೆಡಿ ಇದು ಸಾಂಬಾರು ರೆಡಿ ಆಗದೆ. ಅಲ್ಲಿ ಜನ ಪೂಜೆ ಮಾಡೋರು ಮಾಡ್ತವ್ರೆ. ಇಲ್ಲಿ ತುಂಬ ನೂರಾರು ವರ್ಷಗಳಿಂದ ಇತಿಹಾಸ ಇದು. ಈ ಹುತ್ತದಲ್ಲಿ ದೇವರಾವು ಇರುತ್ತೆ, ಅಂದರೆ ಪ್ರತಿ ಹುಣ್ಣಿಮೆಲೂ ಕಾಣಿಸ್ಕೊಳ್ಳುತ್ತೆ. ಇದೆಲ್ಲ ತುಂಬ ಜನಕ್ಕೆ ನಂಬಿಕೆ ಐತೆ ನೋಡ್ರಿ. ಸಾವಿರಾರು ಜನ, ಎಷ್ಟು ಜನ ಬಂದು ಊಟ ಮಾಡುತ್ತೆ ಅಂದರೆ ಇಡೀ ಊರಿಗೂರೇ ಅಕ್ಕಪಕ್ಕದ ಊರೆಲ್ಲ ಬಂದು ಊಟ ಮಾಡ್ತಾರೆ. 3000 4000 ಜನಕ್ಕಂಟನೂ ಅಂತಂತ ಹೇಳ್ತಾರೆ. ಅಂದರೆ ಪ್ರತಿ ವರ್ಷ ಇನ್ಕ್ರೀಸ್ ಆಯ್ತೈತೆ ಅಂತ, ದೇವ್ರ ಮೇಲೆ ಭಕ್ತಿ ಅಷ್ಟೇ ಜಾಸ್ತಿ ಆಯ್ತಾ ಇದೆ ಅಂತ.
ಹಾಯ್ ಮಾಡ್ಬಿಡು, ಹಾಯ್ ಮಾಡ್ಬಿಡು, ಹೋಗ್ಮಾ ಮನೆಗೆ ಹೋಗ್ಮಾ, ಹಾಯ್ ಮಾಡ್ಬಿಡಪ್ಪ.
ಅನ್ನ ಉಂಡಾ?
ಅನ್ನ ಉಂಡಾ ಪಿಣಿಕೆ? ಅನ್ನ ಉಂಡಾ?
ಅನ್ನ ಉಂಡಾ?
ಅನ್ನ ಉಂಡಾ?
ಅನ್ನ ಉಂಡಾ?
ಹ್ಞೂ ಹ್ಞೂ.
ಅನ್ನ ಉಂಡಾ?
ಉಂಡಾ ಉಂಡ್ಲಿಲ್ವಾ?
ಬಾಯ್.
ಬಾರದ
ಬಾಯ್ ಬಾಯ್.
ಬಾಯ್. ಒಳ್ತಾನಣ್ಣ ಎತ್ಕೊಳಕ್ ಹೋದ್ರೆ.
ಅವ್ವ, ಊಟ ಮಾಡಿದ್ರಾ?
ಮಾಡ್ಬೇಕಮ್ಮ.
ಏನೇನ್ ಮಾಡಿದ್ರು ಅಡ್ಗೆ?
ಬೂಂದಿ, ಪಾಯಸ, ಅನ್ನ, ಸಾಂಬಾರು, ಮಜ್ಜಿಗೆ.
ಏನ್ ಪರ ಇದು?
ನಂಜಪ್ಪನ ಪರ ಮಾಡ್ತಾರೆ ವರ್ಷಕ್ಕೊಂದ್ಸರಿ ಹುಣ್ಣಿಮೆಲಿ.
ಜೋರ ಮಾತಾಡು, ಕೇಳಿಸ್ತಿಲ್ಲ.
ಪ್ರತಿ ವರ್ಷನೂ ಹುಣ್ಣಿಮೆ ದಿವಸ ನಂಜಪ್ಪನ ಪರ ಅಂತ ನಂಜಪ್ಪನ ಪೈಕಿಯವರೆಲ್ಲ ಇದೆತ್ತಿ ಮಾಡ್ತಾರೆ ಇಲ್ಲಿ.
ಏ ಏ
ಹೌದಾ?
ಹ್ಞೂ
ಹೊಟ್ಟೆ ತುಂಬ್ತು ಅಂತೂ ಇಂತೂ.
ಹ್ಞೂ ತುಂಬ್ತು.
ಯಾಕೆ ನಿನ್ ಮೊಮ್ಮಗ ಹಿಂಗ ಆಡ್ತವನೆ?
ಚೆಂಗ್ಳು ಚೆಂಗ್ಳು ಅನು.
ಅವ್ನು ಪಾಯಸ ಕುಡಿದ್ಬಿಟ್ಟ, ಬಿಸಿ ಬಿಸಿ
ಚೆಂಗ್ಳು ಚೆಂಗ್ಳು.
ಆ
ಬಿಸಿ ಬಿಸಿ ಪಾಯಸ ಕುಡ್ದ, ಅದಕ್ಕೆ ಈಗ ಆಡ್ತಾವನೆ.
ಆ ಆ ಕೊಡು ಅಲ್ಲಿ.
ಅಕ್ಕ ಅಲ್ಲಿ ಅಲ್ಲಿ ಹೋಗಲ್ಲ, ಹೇಳ್ತೀನಿ ಹೋಗಕ್ಕ, ನಮ್ಮ ಮಕ್ಕಳು ಹಾಂ ಬರಬೇಕ, ಊಟ ಮಾಡ್ಕೋಬೇಕ. ಏ ಹಾಕಿ ಕೊಡಪ್ಪ ಅಲ್ಲಿ ಹಾಕಿ ಹೋಗ ಮಾಡಿದ್ರ.
ಇಟ್ಟು ರವಿ ನಂಗೊಸಿಯ.
ಎರಡ್ ಸರಿ ಎರಡನೇ ಸರಿ ಎಕ್ಕಿಸ್ಕೊ ಎಕ್ಕಿಸ್ಕೊ ಚೆನ್ನಾಗೆ.
ಸ್ವಾಮಿ ಸ್ವಾಮಿ.
ಅಯ್ಯೋ
ಕೈ ಮಕ್ಕ ಆಯ್ತು. ಹಾಂ, ವಾ, ಹಿಂಗೆ ಎತ್ಕೊಂಡು ಹಿಂಗೆ ತಲೆ ಬಡ್ಕಂದದ್ದಾ? ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೆಲ್ಲ ಸಾವಿರಾರು ಜನ ಸೇರಿ ಇಲ್ಲಿ ಊಟ ಮಾಡ್ತಾ ಇದ್ದಾರೆ ಅಂದರೆ, ಈ ಪರಿನಲ್ಲಿ ಊಟ ಪ್ರಸಾದನ ಸೇವಿಸ್ತಾ ಇದ್ದಾರೆ ಅಂತ. ಏನಪ್ಪ ಅಂದರೆ ಬೆಳಗ್ಗೆಯಿಂದ ಏನು ತಿಂದೇನೆ ಹಸ್ದು ಒಪ್ಪತ್ತು ಬಿಡ್ತಾರೆ. ತುಂಬ ಒಂದು ನಂಬಿಕೆ ಇರುವಂಥ ಜಾಗ. ಅದಕ್ಕಾಗಿ ಇಷ್ಟೊಂದು ಜನ ದಿನ ದಿನೇ ಜಾಸ್ತಿ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವೀಡಿಯೋ ಅಪ್ಡೇಟ್ ಒಂದಿಗೆ ಆದಷ್ಟು ಬೇಗ ಬರ್ತೀನಿ. Thank you.